SOWJANYA ಬಗ್ಗೆ ನ್ಯಾಯ ಬೇಕು, SOWJANYA ಬಗ್ಗೆ ನ್ಯಾಯ ಸಿಗ್ಬೇಕಂತ ಸುಮ್ಮನೆ ಇಲ್ಲಿಂದ ಪಾದಯಾತ್ರೆ ಮಾಡ್ತಾರೆ, ಅಲ್ಲಿಂದ ಪಾದಯಾತ್ರೆ ಮಾಡ್ತಾರೆ. ನೀ ನೋಡಿರ್ಬೋದು. ಇದಕ್ಕೆಲ್ಲ ಕಾರಣ ನೋಡಿರ್ತಾರ ಸಮೀರ್ ಅವರು SOWJANYA ಬಗ್ಗೆ ವಿಡಿಯೋ ಮಾಡಿದಾಗ ಹೈಲೈಟ್ ಆಗಿತ್ತು. ಇನ್ಸ್ಟಾಗ್ರಾಮ್ ಒಂದು ಪೋಸ್ಟ್ ಹಾಕಿದೆ, ಏನಂತ, ಆಲ್ ಐಸ್ ಆನ್ DHARMASTHALA ಅಂತ. ಇವರು SOWJANYAಗೆ ನ್ಯಾಯ ಬೇಕಂದ್ರೆ ಆಲ್ ಐಸ್ ಆನ್ SOWJANYA ಅಂತ ಹಾಕ್ಬೇಕು ತಾನೆ. ಆಲ್ ಐಸ್ ಆನ್ DHARMASTHALA ಅಂತೆ. ಎಲ್ಲರ ಕಣ್ಣು DHARMASTHALAದ ಬಿದ್ದಿದೆ, ಎಲ್ಲರ ಕಣ್ಣು DHARMASTHALAದ ಮೇಲೆ. ಇವರಿಗೆ ನ್ಯಾಯ SOWJANYAಕ್ಕೆ ಸಿಗ್ಬೇಕಂದ್ರೆ SOWJANYA ಹೆಸರು ಹಾಕಿ SOWJANYA ಮೇಲೆ ಒಂದು ನ್ಯಾಯ ಬೇಕಂತ ಹ್ಯಾಶ್ ಟ್ಯಾಗ್ ಆಗ್ಲಿ, ವಿಡಿಯೋಸ್ ಆಗ್ಲಿ, ಪೋಸ್ಟ್ ಆಗ್ಲಿ ಮಾಡ್ಬೇಕು ತಾನೆ. ಇವರು ಮುಖ್ಯವಾಗಿ ಇಲ್ಲಿ SOWJANYAಗೆ ನ್ಯಾಯ ಕೊಡ್ಸೋದಲ್ಲ, DHARMASTHALAನ ಹಾಳು ಮಾಡ್ಬೇಕು, DHARMASTHALA ಹೆಸರನ್ನ ಹಾಳಾಗ್ಬೇಕು, ಅಷ್ಟೇ ಇವ್ರ ಟಾರ್ಗೆಟ್. ಇದಕ್ಕೆ ಸ್ವಲ್ಪ ಬುದ್ಧಿ ಇಲ್ದೇನೆ ಎಲ್ಲರೂ ಆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನ್ಯಾಯ ಅದು ಅದು ಇದು ಅಂತೆಲ್ಲ ನೋಡ್ತಾರೆ. ಒಂದ್ಸಲ ನೋಡ್ಬಿಡಿ ನೀವು. ಅದು ಕಿರಿ ಕೀರ್ತಿ ಅವರು ಒಂದು ವಿಡಿಯೋ ಮಾಡಿದ್ದಾರೆ, ಯಾವ ವಿಡಿಯೋ ಅಂತ. ಅದ್ರ ಕೆಳಗೆ ನೀವು AL video ನೋಡಿ ಹೇಗಾದ್ರೆ ಮರಳಾಗಿದ್ರು ಅದೇ ರೀತಿಯಾಗಿ ಈ ವಿಡಿಯೋ ನೋಡಿ ಸ್ವಲ್ಪ ಇನ್ಫಾರ್ಮೇಶನ್ ತಿಳ್ಕೊಂಡು DHARMASTHALA ಸ್ಥಾನಕ್ಕೆ ಅದಕ್ಕೆ ಆದ ಒಂದು ಸ್ಥಾನ ಇದೆ, ಆ ಸ್ಥಾನ ಉಳಿಸ್ಕೊಳ್ಳಲ್ಲಿ ನೀವು ಕೂಡ ಒಂದು ಪ್ರಯತ್ನ ಮಾಡಿ. ಕಾರಣ ಏನಂದ್ರೆ ನೋಡಿ, ಹೇಳ್ದಲ್ಲ ನಾನು, ಕೇವಲ ಊರ ಹೆಸರು ದೇವಸ್ಥಾನ ಟಾರ್ಗೆಟ್ ಮಾಡ್ತಿರೋದಲ್ಲಿ SOWJANYAಗೆ ನ್ಯಾಯ ಬೇಕಂತಲ್ಲ. ಕೆಲವರು ಆ ರೀತಿ ಮಾಡ್ತಿದ್ರೆ ಅದಕ್ಕೆ ನೀವು ಮರಳಾಗ್ಬೇಡ ಅಂತ ಈ ಮೂಲಕ ಹೇಳ್ತೀನಿ.